ಇಲ್ಲಾಂದ್ರೆ ಏನಾಗುತ್ತೆ, ಯಾರಾದ್ರೂ ಬಂದು ಏನಾದ್ರು ಇದ್ರೊಳಗಡೆ ಮಾಡಿದ್ರೆ, ಇನ್ಫ್ಲೂಯೆನ್ಸ್ ಮಾಡಿದ್ರೆ ನಡ್ದೋಗುತ್ತೆ. ಇಲ್ಲ ಅಂದ್ರೆ ಅದು ಸ್ಪ್ಲಿಟ್ ಆಗುತ್ತೆ. ಅವನಿಗೆ ಚರಂಡಿ, ಅವನಿಗೆ ಇದ್ರೊಳಗಡೆ ಒಂದು ಸೈಟ್ ಇರೋದು, ಅದನ್ನ ಡಿವೈಡ್ ಮಾಡಿ ಅದ್ರೊಳಗಡೆ ನಾಲ್ಕು ಜನ ಮನೆ ಕಟ್ಕೊಂಡ್ರು ಅಂದ್ರೆ ಅದೆಲ್ಲ ಅದು ಒಂಥರ ಮಾಡಿಫೈಡ್ ಅರ್ಬನ್ ಸ್ಲಮ್ ಕಾಣಲ್ವಾ ಅದು? ನಾವು ಹೇಳೋದು ಅವರಿಗೆ ಈ ಮೂಮೆಂಟ್ ಅಲ್ಲೇ ಅವ್ರಿಗೆ ಹಿಂಬರ ಕೊಟ್ಟು ಅಲ್ಲೇ ಕಳಿಸ್ಬೇಕು. ಅದನ್ನ ನೀವು ನಿಮ್ಮವರು ಯಾರಾದ್ರೂ ಟ್ರೈನ್ಡ್ ಆಗಿರೋರು ಇಟ್ಕೊಂಡು ಕೂತ್ಕೊಂಡ್ರೆ. ಮಾನ್ಯ ಎಲ್ಲ ಸದಸ್ಯರುಗಳು, DUDCಯ ಡಿಸ್ಟ್ರಿಕ್ಟ್ ಅರ್ಬನ್ ಡೆವಲಪ್ಮೆಂಟ್ ಸೆಲ್ನ ಹಿರಿಯ ಅಧಿಕಾರಿಗಳು ಮತ್ತು ಕಮಿಷನರ್ ಇದರೊಳಗಡೆ ಇವತ್ತು ಸಾಮಾನ್ಯ ಸಭೆಯನ್ನು ನಾವು ಮಾಡಿದ್ವಿ. ಇದರೊಳಗಡೆ ಹಳೆಯ ಮೀಟಿಂಗಿನ ನಡವಳಿಗಳನ್ನು, ಅದರಲ್ಲಿ ನಮ್ಮ ನಗರಸಭಾ ಸದಸ್ಯರುಗಳು ಕೊಟ್ಟಿರುವಂಥ ಕಂಪ್ಲೇಂಟ್ಸ್ಗಳನ್ನು ಮತ್ತು ನಗರದ ಮೇಜರ್ ಸಮಸ್ಯೆಗಳನ್ನು ಸ್ವಲ್ಪ ಡಿಟೇಲ್ ಆಗಿ ಡಿಸ್ಕಷನ್ ಮಾಡಿದ್ವಿ. ಆದರೆ ಅವ್ರು ಕೊಟ್ಟಿರುವಂಥ ಕೆಲವೊಂದು ನಗರಸಭಾ ಸದಸ್ಯರುಗಳು ಈಗ ಫ್ರೆಶ್ ಆಗಿ ಕೊಟ್ಟಿರುವಂಥ ಕಂಪ್ಲೇಂಟ್ಸ್ಗಳನ್ನು ಮತ್ತು ಹಳೆಯ ಕಂಪ್ಲೇಂಟ್ಸ್ಗಳು ಯಾವುದು ಅನ್ಅಟೆಂಡೆಡ್ ಆಗಿದ್ದಾವೆ, ಅವನ್ನೆಲ್ಲವನ್ನೂ ಕೂಡ ವಿಸ್ತೃತವಾಗಿ ವರದಿಯನ್ನು ರೆಡಿ ಮಾಡೋದಕ್ಕೆ ನಗರಸಭೆ ಆಯುಕ್ತರಿಗೆ ಮತ್ತು AEE ಅವರಿಗೆ, ರೆವಿನ್ಯೂ ಆಫೀಸರ್ಸು, ಕೌನ್ಸಿಲ್ ಸೆಕ್ರೆಟರಿ ಮತ್ತು ಅಕೌಂಟ್ ಸೂಪರಿಂಟೆಂಡೆಂಟ್ ಅವ್ರಿಗೆಲ್ಲರಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ವಿ. ಕೆಲವೊಂದು ಅಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ನಮ್ಮದೇ ಆದಂಥ ಕೆಲವೊಂದು ಇಶ್ಯೂಸ್ಗಳಿದ್ದು, ಅವರಿಗೆಲ್ಲವನ್ನೂ ಕೂಡ ಕಾರಣ ಕೇಳ ನೋಟಿಸನ್ನು ಕೊಡೋದ್ರ ಬಗ್ಗೆ ಆಯಾ ಸಂದರ್ಭದಲ್ಲೇ ಹೇಳಿದ್ವಿ. ನಗರಸಭೆ ಒಳಗಡೆ ಸ್ಕೋಪ್ ಫಾರ್ ಇಂಪ್ರೂವ್ಮೆಂಟ್ ಭಾಳ ಜಾಸ್ತಿ ಇದೆ. ಇನ್ನೂ ಭಾಳ ಚೆನ್ನಾಗಿ ನಾವು ನಂಜನಗೂಡು ನಗರಸಭೆ ಒಳಗಡೆ ಇನ್ನೂ ಅಭಿವೃದ್ಧಿ ಕೆಲಸಗಳನ್ನು ಇನ್ನೂ ಹೆಚ್ಚಿನ ರೀತಿ ಒಳಗಡೆ ಮಾಡೋದಕ್ಕೆ ಅಧಿಕಾರಿಗಳ ಒಂದು ಇನ್ವಾಲ್ವ್ಮೆಂಟ್ ಅನ್ನೋದು ಭಾಳ ಜಾಸ್ತಿಯಾಗಿ ಕಾಣಬೇಕಾಗಿರುತ್ತೆ. ಆ್ಯಸ್ ಎ ಆಡಳಿತಾಧಿಕಾರಿಯಾಗಿ ಅಧಿಕಾರಿಗಳಿಗೆ ಏನೇನು ಡೈರೆಕ್ಷನ್ಸ್ ಕೊಡಬೇಕು, ಮಾರ್ಗದರ್ಶನ ಕೊಡಬೇಕು, ಯಾರ್ಯಾರಿಗೆ ಟ್ರೈನಿಂಗ್ ಕೊಡಬೇಕು ಮತ್ತು ಯಾರ್ಯಾರಿಗೆ ಮೇಲೆ ಶಿಸ್ತು ಕ್ರಮ ಮಾಡಬೇಕು, ಅದನ್ನು ನಾವು ಮಾಡ್ತೀವಿ. ಕೆಲವೊಂದು ಅಕ್ರಮಗಳ ಬಗ್ಗೆನೂ ಕೂಡ ನನ್ನ ಒಂದು ಗಮನಕ್ಕೆ ಬಂದಿರುವಂಥದ್ರಲ್ಲಿ ಅವರಿಗೆ ಯಾರು ಹಳೆಯ ಅಧಿಕಾರಿಗಳಿದ್ರು ಅವ್ರ ಮೇಲೆ ಶೋಕಾಸ್ ನೋಟಿಸ್ ಕೊಡೋದಾಗಿರ್ಬೋದು, ಮತ್ತು ಏನು ರೆಕಾರ್ಡ್ಸ್ಗಳನ್ನ ಟ್ಯಾಂಪರಿಂಗ್ ಮಾಡಿದರೆ ಅದ್ರ ಬಗ್ಗೆ FIR ಮಾಡೋದಕ್ಕೂ ಕೂಡ ನಾನು ಆಯುಕ್ತರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ವಿ. ಇಲ್ಲಿ ನಮ್ಮಲ್ಲಿ ಏನು ಡ್ರಿಂಕಿಂಗ್ ವಾಟರ್ ಸಪ್ಲೈ ಆಗಿರ್ಬೋದು, UGD ಆಗಿರ್ಬೋದು, ಮತ್ತು ಬೇರೆ ಬೇರೆ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ನಗರಸಭಾ ಸದಸ್ಯರುಗಳು ಅವರವರ ಕಂಪ್ಲೇಂಟ್ಗಳನ್ನು ಕೊಟ್ಟಿದ್ದಾರೆ. ಮಾನ್ಯ ಶಾಸಕರು ಕೂಡ ರಾಜ್ಯ ಮಟ್ಟದಲ್ಲಿ ಆಗುವಂಥದ್ದನ್ನು ಅವರು ಚೆಕ್ ಮಾಡಿಸಿ ಅದನ್ನು ನೋಡ್ತಾರೆ. ಜಿಲ್ಲಾ ಮಟ್ಟದಲ್ಲಿ ನಮ್ಮ ಹಂತದಲ್ಲಿ ಆಗುವಂಥ ಕೆಲಸಗಳನ್ನು ಮತ್ತು ಮೂಡದ ಜೊತೆಗೆ ಕೋರ್ಡಿನೇಷನ್ ಮಾಡುವಂಥ ಕೆಲಸಗಳನ್ನು ನಮ್ಮ ಕಚೇರಿಯಿಂದ ನಾವು
ಕಡತಗಳು ನಾಪತ್ತೆನ ಪ್ರಕರಣ ಈಗಾಗಲೇ ಗಂಭೀರವಾಗಿ ತುಂಬ ಮಾಧ್ಯಮದ ಮುಖಾಂತರ ಬಂದಿರೋಂಥದ್ದು. ಈ ಹಿಂದೆ ಇದರ ಇತಿಹಾಸ ಹೇಳಬೇಕು ಅಂತಂದರೆ, ಈ ಹಿಂದೆ ನಡೆದಂತಹ ಸಭೆ, ನಮ್ಮ ನಗರಸಭೆ ಆವರಣದಲ್ಲಿ ನಡೆದಂತಹ ಸಭೆ ಏನು, DC ಅವರು ಈಗ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಭೆಯಲ್ಲಿ ಅವರು ಮೇಲ್ನೋಟಕ್ಕೆ ಕಂಡು ಬಂದಂಥದ್ದು, ಖಾತೆ ವಿಷಯದಲ್ಲಿ ಹಲವಾರು ಅಕ್ರಮಗಳು ನಡೆದಿದೆ ಅನ್ನೋದನ್ನು ಅವರೇ ಒಂದು ಸಭೆಯಲ್ಲಿ ಅವರು ತಿಳಿಸಿದಂಥದ್ದು. ತಾವು ಕೂಡ ಆ ಸಭೆಯಲ್ಲಿ ಇದ್ರಿ, ಮಾಧ್ಯಮದ ಮಿತ್ರರು ಕೂಡ ಇದ್ರಿ. ಆ ಒಂದು ಸಭೆಯಲ್ಲಿ ಅವರೇನು ಈ ಒಂದು ಅಲಿಗೇಷನನ್ನು ಮಾಡಿದ್ರು, ಅಲಿಗೇಷನ್ ಮೇರೆಗೆ ಅವರು ಕಡತಗಳ ಪರಿಶೀಲನೆಯನ್ನು ಅವರು ಶುರು ಮಾಡಿದ್ರು. ಆ ಕಡತಗಳ ಪರಿಶೀಲನೆ ಸಂದರ್ಭದಲ್ಲಿ ಕೆಲವೊಂದು ಕಡತಗಳು ಈ ರೀತಿ ನಾಪತ್ತೆ ಆಗಿರುವಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಆ ನಂತರ ನಮ್ಮ CMC commissioner ಅವರಿಗೆ ಅವರು ತಿಳಿಸಿರೋಂಥದ್ದು. CMC commissioner ಅವರು ಕಂಪ್ಲೇಂಟನ್ನು ನೀಡಿ ಈಗಾಗಲೇ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಗಿದೆ. ಆ ನಿಟ್ಟಿನಲ್ಲಿ ಈಗ ನಮ್ಮ ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಈಗ ಮೇಲ್ನೋಟಕ್ಕೆ ಯಾರ ವಶದಲ್ಲಿ ಕಡತಗಳಿತ್ತು ಅನ್ನೋದು ಪ್ರಶ್ನೆ ಮೂಡುತ್ತದೆ. ಯಾವ ರೀತಿ ನಾಪತ್ತೆ ಆಗಿರ್ಬೋದು, ಯಾರ ಒಂದು ಕುತಂತ್ರದಿಂದ ನಾಪತ್ತೆ ಆಗಿರ್ಬೋದು ಅನ್ನೋದೆಲ್ಲ ಇವೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಇನ್ವೆಸ್ಟಿಗೇಷನನ್ನು ಮಾಡಬೇಕಾಗ್ತದೆ. ಆದ್ದರಿಂದ ಇದು ತನಿಖಾ ಹಂತದಲ್ಲಿ ಇರೋದ್ರಿಂದ ನಾನು ಹೆಚ್ಚಿನ ಮಾಹಿತಿ ಕೊಡೋಕ್ಕಾಗೋದಿಲ್ಲ. ಅದರಿಂದ ಸೂಕ್ತವಾದಂಥ ಕ್ರಮವನ್ನು ಸ್ಟ್ರಿಕ್ಟಾಗಿ ಇನ್ವೆಸ್ಟಿಗೇಷನನ್ನು ಮಾಡಿ ಯಾರೇ ತಪ್ಪು ಮಾಡಿದರೂ ಕೂಡ ಅವ್ರ ಮೇಲೆ ಸೂಕ್ತವಾದಂಥ ಕ್ರಮವನ್ನು ತಗೊಳ್ಳಿ ಅಂತ ನಾನು ಕೂಡ ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನು ನೀಡಿದ್ದೇನೆ. ಆದ್ದರಿಂದ ಏನು ಈ ಒಂದು ಅಕ್ರಮ ನಡೆದಿದೆ, ಇದನ್ನು ನಾನು ಕೂಡ ಖಂಡಿಸ್ತೇನೆ. ಈ ಹಿಂದೆ ನಡೆದಂಥ ಅಕ್ರಮವನ್ನು ನಾನು ಕೂಡ ಖಂಡಿಸ್ತೇನೆ. ಸೂಕ್ತವಾದಂಥ ತನಿಖೆ ಆಗಲಿ, ಸ್ಟ್ರಿಕ್ಟಾಗಿ ಇನ್ವೆಸ್ಟಿಗೇಷನ್ ಆಗಲಿ, ಯಾರು ತಪ್ಪಿಸಿದ್ರೆ ಅವರಿಗೆ ಶಿಕ್ಷೆ ಆಗಲಿ ಅಂತ ನಾನು ಕೂಡ ನಮ್ಮ ಅಧಿಕಾರಿಗಳ ಸೂಚನೆ ನೀಡಿದ್ದೇನೆ. ಶಿಕ್ಷೆ ಆಗ್ತದೆ.